ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. SUDHIMANE DIGITAL ಮೀಡಿಯಾಕ್ಕೆ ಸ್ವಾಗತ. ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಮತದಾನ ಮಾಡುವ ಮೂಲಕ ಪ್ರಜಾಪ್ರಭುತ್ವದ ಮೌಲ್ಯ ಎತ್ತಿ ಹಿಡಿಯಬೇಕು ಎಂದು ಉಪವಿಭಾಗ ಅಧಿಕಾರಿ ಯತೀಶ್ ಆರ್ ತಿಳಿಸಿದರು. ಸಾಗರ ನಗರಸಭೆ ಆವರಣದಲ್ಲಿ ಸ್ವೀಪ್ ಸಮಿತಿ, ನಗರಸಭೆ, ತಾಲೂಕು ಆಡಳಿತ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ನಮ್ಮ ನಡೆ ಮತಗಟ್ಟೆ ಕಡೆ ಚುನಾವಣಾ ಜಾಗೃತಿ ಕಾರ್ಯಕ್ರಮಕ್ಕೆ ಹಸಿರು ನಿಶಾನೆ ತೋರಿಸುವ ಮೂಲಕ ಚಾಲನೆ ನೀಡಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಸುನೀತಾ, ನಗರಸಭೆ ಅಧಿಕಾರಿಗಳಾದ ಸಂತೋಷ್ ಕುಮಾರ್, ವೆಂಕಟೇಶ್, ರಾಮಚಂದ್ರ ಸಾಗರ್, ರಾಘು ಸೇರಿದಂತೆ ಅನೇಕರು ಹಾಜರಿದ್ದರು.
ಇಒ ಮೇಡಮ್ ಅವರೇ, ನನ್ನಿಂದ ಸ್ವೀಪ್ ಸಮಿತಿ ವತಿಯಿಂದ ಬಹಳಷ್ಟು ಕಾರ್ಯಕ್ರಮಗಳನ್ನ ಮತದಾನದ ಬಗ್ಗೆ ಜಾಗೃತಿ ಮೂಡಿಸ್ಲಿಕ್ಕೆ ಈ ಒಂದು ತಿಂಗಳಿಂದ ಇನ್ನ ಮತದಾನದವರೆಗೆ ಪ್ರತಿದಿನ ಆಯೋಜನೆಯನ್ನ ಮಾಡ್ತಾ ಇದ್ದೇವೆ. ಅದರಲ್ಲಿ ಬಹಳ ಮುಖ್ಯವಾಗಿ ನನ್ನ ನಡೆ ಮತದಾನ ಮತಗಟ್ಟೆಯ ಕಡೆ, ಇದು 19ನೇ ತಾರೀಕು ಮತ್ತು 28ನೇ ತಾರೀಕು ಎರಡು ದಿನ ನಾವು ಎಲ್ಲ ಮತಗಟ್ಟೆಗಳಲ್ಲಿ ಮಾಡ್ಲಿಕ್ಕೆ ನಮಗೆ ನಿರ್ದೇಶನ ಇದೆ. ಅದರಂತೆ ನಾವು ಸಾಗರ ನಮ್ಮ ಅಸೆಂಬ್ಲಿ ಸೆಗ್ಮೆಂಟ್ ಏನಿದೆ, ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಏನಕ್ಕೆ ಈ ಸ್ವೀಪ್ ಇರ್ಬೋದು, ಎಲೆಕ್ಷನ್ ಕಮಿಷನ್ ಅವ್ರು ಇರ್ಬೋದು, ನಾವು ಮತದಾನದ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತಾ ಇದ್ದೀವಿ ಅಂತಕ್ಕಂಥದ್ದನ್ನ ಎಲ್ಲರೂ ದಯವಿಟ್ಟು ಅದ್ರ ಬಗ್ಗೆ ಅರಿವನ್ನ ನೀವು ಮೂಡಿಸ್ಕೋಬೇಕು. ನಮ್ಮ ಭಾರತದ ಸಂವಿಧಾನ ಶುರುವಾಗೋದೇ ನಾವು ಭಾರತೀಯರು, we the people of India ಅಂತ ಹೇಳಿ. ಅಂದ್ರೆ ನಾವೆಲ್ಲ ಸೇರಿದ್ರೇನೆ ಈ ದೇಶ, ನಾವೆಲ್ಲ ಸೇರಿ ಮತದಾನ ಮಾಡಿ ನಾವು ಸರ್ಕಾರ ಚುನಾಯಿಸ್ಕೊಂಡ್ರೇನೆ ಈ ದೇಶ ನಡೀತಕ್ಕಂಥದ್ದು, ಪ್ರಜಾಪ್ರಭುತ್ವ ಉಳಿತಕ್ಕಂಥದ್ದು. ಆದ್ರಿಂದ ಪ್ರತಿಯೊಬ್ಬರು ಮತಗಟ್ಟೆಗೆ ಬಂದು ಮತದಾನವನ್ನ ಮಾಡಬೇಕು. ನಿಮ್ಮ ಪ್ರತಿಯೊಂದು ಓಟು ಬಹಳ ಮುಖ್ಯ. ನಿಮ್ಮ ಪ್ರತಿಯೊಂದು ಓಟು ಈ ದೇಶದ ದಿಕ್ಕನ್ನ ಬದಲಾಯಿಸ್ತದೆ, ನಿಮ್ಮ ಪ್ರತಿಯೊಂದು ಮತ ಈ ದೇಶದ ಭವಿಷ್ಯವನ್ನ ಬದಲಾಯಿಸ್ತದೆ ಅಂತಕ್ಕಂಥ ಒಂದು ಅರಿವನ್ನ ಮೂಡಿಸ್ಲಿಕ್ಕೆ ಈ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲಾಗಿದೆ. ಅದರಲ್ಲಿ ನನ್ನ ನಡೆ ಮತಗಟ್ಟೆಯ ಕಡೆ ಏನಕ್ಕೆ ಬಹಳ ಮುಖ್ಯವಾಗಿ ನಾವು ಇದನ್ನ ಮಾಡ್ತಾ ಇರ್ತಕ್ಕಂಥದ್ದು ಅಂದ್ರೆ, ಮೊದಲು ಬಹಳಷ್ಟು ಕಂಪ್ಲೇಂಟ್ಸ್ ಇರ್ತಾ ಇತ್ತು ಮತಗಟ್ಟೆಗಳಲ್ಲಿ, ಸರ್ ಕುಡಿಲಿಕ್ಕೆ ನೀರಿರುವುದಿಲ್ಲ, ಇಲ್ಲಿ ಬಹಳ ಬಿಸಿಲಿದ್ರೆ ನಮ್ಗೆ ನಿಂತ್ಕೊಳ್ಳಿಕ್ ಆಗುದಿಲ್ಲ, ನೀವು ಮತದಾನ ಮಾಡಿ ಅಂತ ಕರಿತೀರಿ, ಆದ್ರೆ ನಮ್ಗೆ ಇಲ್ಲೇನು ನೀವು ಸೌಲಭ್ಯಗಳನ್ನ ಕೊಡೋದಿಲ್ಲ ಅಂತೇಳಿ. ಆದ್ರಿಂದ ಎಲೆಕ್ಷನ್ ಕಮಿಷನರ್ ಅವ್ರಿಗೆ ನಮ್ಗೊಂದಷ್ಟು ಗೈಡ್ಲೈನ್ಸ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಒಂದು ಮತಗಟ್ಟೆಯಲ್ಲಿ ಏನೇನು ಮೂಲಭೂತ ಸೌಕರ್ಯಗಳಿರ್ಬೇಕು ಮತದಾರರಿಗೆ, ಅಶೋರ್ಡ್ ಮಿನಿಮಮ್ ಫೆಸಿಲಿಟಿ ಅಂತ ನಾವು ಅದನ್ನ ಕರಿತೇವೆ. ಅದು ಎಲ್ಲಾ ಮತಗಟ್ಟೆಗಳಲ್ಲೂ ನಾವು ನಗರಸಭೆಯಿಂದ, ನಮ್ಮ ಪಂಚಾಯಿತಿ ವತಿಯಿಂದ ಎಲ್ಲಾ ಮತಗಟ್ಟೆಗಳಲ್ಲೂ ಅದನ್ನ ನಾವು ಅದರ ಎಲ್ಲ ಮೂಲಭೂತ ಸೌಕರ್ಯಗಳನ್ನ, ಏರ್ಪಾಟುಗಳನ್ನ ನಾವು ಮಾಡ್ಕೊಂಡಿದ್ದೇವೆ. ಅದು ಯಾವ ಮಟ್ಟಿಗಿದೆ ಅಂತಕ್ಕಂಥದ್ದು ಜನರೇ ಬಂದು ನೋಡ್ಲಿ ಅನ್ನೋ ಕಾರಣಕ್ಕೆ ನಾನು ನನ್ನ ನಡೆ ಮತಗಟ್ಟೆಯ ಕಡೆ ಅಂತಕ್ಕಂಥ ಈ ಕಾರ್ಯಕ್ರಮವನ್ನ 19ನೇ ತಾರೀಕು ಮತ್ತು 28ನೇ ತಾರೀಕಂದು ಆಯೋಜಿಸಲಾಗಿರ್ತದೆ. ದಯವಿಟ್ಟು ಎಲ್ಲ ನಿಮ್ಮ ಹತ್ರದ ಮತಗಟ್ಟೆಗಳಿಗೆ ಹೋಗಿ ನಿಮ್ಮ ಮತ ನೀವು ಎಲ್ಲಿ ಚಲಾಯಿಸ್ತೀರಿ, ಆ ಮತಗಟ್ಟೆ ಹೇಗಿದೆ ಎಲ್ಲ ಹೋಗಿ ನೋಡಿ, ಒಂದು ಫೋಟೋ ತಗೊಳ್ಳಿ, ಅದ್ರ ಜೊತೆ ಒಂದು ಸೆಲ್ಫಿ ಹಾಕಿ, ಏನಾದ್ರೂ ಅದ್ರಲ್ಲಿ ಮೂಲಭೂತ ಸೌಕರ್ಯದಲ್ಲಿ ಏನಾದ್ರು ಸಮಸ್ಯೆ ಇದ್ದಲ್ಲಿ ದಯವಿಟ್ಟು ನಮ್ ಗಮನಕ್ಕೆ ತನ್ನಿ. ನಾವು ಮೇ 7ನೇ ತಾರೀಕು ಅಷ್ಟೊತ್ತಿಗೆ ಅದನ್ನ ಸರಿ ಮಾಡಿಸಿ ಬಹಳ ಅತ್ಯುತ್ತಮವಾಗಿ ಒಂದು ಮತಗಟ್ಟೆಯನ್ನ ರೆಡಿ ಮಾಡಿ ನಿಮ್ ಮತದಾನ ಮಾಡ್ಲಿಕ್ಕೆ ಸಹಕಾರವಾಗುವ ರೀತಿ ನಾವು ಮಾಡ್ತೇವೆ ಅಂತ ಹೇಳ್ತಾ, ದಯವಿಟ್ಟು ಎಲ್ಲ ಬನ್ನಿ. 100ರಷ್ಟು ಮತದಾನ ಸಾಗರದಲ್ಲಿ ನಾವು ಸಾಧನೆ ಮಾಡಬೇಕು, ಇಡೀ ದೇಶಕ್ಕೆ ಮಾದರಿ ಆಗಬೇಕು ನಮ್ಮ ವಿಧಾನಸಭಾ ಕ್ಷೇತ್ರ, ಸಾಗರ ಜನತೆ. ಇದಕ್ಕೆ ತಾವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ಕೇಳ್ತಾ ನಾನು ಮಾತುಗಳನ್ನು.